ಚಳ್ಳಕೆರೆ ನಗರದಲ್ಲಿ ಶನಿವಾರ 1 ಗಂಟೆಗೆ ಪೊಲೀಸ್ ಇಲಾಖೆ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಆರ್.ಎಫ್. ದೇಸಾಯಿರವರು ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆ, ಚಿತ್ರದುರ್ಗ ರಸ್ತೆ, ಪಾವಗಡ ರಸ್ತೆ ಹಾಗೂ ಬಳ್ಳಾರಿ ರಸ್ತೆಗಳಲ್ಲಿ ಸಾರ್ವಜನಿಕರಲ್ಲಿ ಅಪರಾಧ, ಅಪಘಾತ ಹಾಗೂ ಸೈಬರ್ ಪ್ರಕರಣಗಳ ಕುರಿತು ಜಾಗೃತಿ ಕೂಡ ಮೂಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಚಳ್ಳಕೆರೆ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಆರ್.ಎಫ್. ದೇಸಾಯಿರವರು, ಇತ್ತೀಚೆಗೆ ಸೈಬರ್ ಕಳ್ಳತನ ಪ್ರಕರಣಗಳು ಕೂಡ ಹೆಚ್ಚಳವಾಗುತ್ತಿವೆ. ಇನ್ನು ಸೈಬರ್ ವಂಚಕರು ನಿಮ್ಮ ಮೊಬೈಲ್ಗಳಿಗೆ ಸಂದೇಶಗಳನ್ನು ಕಳಿಸಿ, ಕ್ಲಿಕ್ ಮಾಡಿ ಹಾಗೂ ಕೋಡ್ಸ್ ನಂಬರ್ ಹೇಳಿ ಎಂದು ಸಂದೇಶಗಳನ್ನು ಕಳಿಸುತ್ತಾರೆ. ಯಾರು ಕೂಡ ಕರೆಗಳು ಮಾಡಿದಂಥ ಸಂದರ್ಭದಲ್ಲಿ ಪಿನ್ ಕೋಡ್ ಅಥವಾ ಯಾವುದೇ ಲಿಂಕ್ಗಳನ್ನು ಕ್ಲಿಕ್ ಮಾಡಬಾರದು ಎಂದು ಚಳ್ಳಕೆರೆ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಆರ್.ಎಫ್. ದೇಸಾಯಿರವರು ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಕೂಡ ಮೂಡಿಸಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ಪೊಲೀಸ್ ಠಾಣೆಯ ಪಿಎಸ್ಐ ಸತೀಶ್ ನಾಯ್ಕ್, ನಗರಸಭೆ ಸದಸ್ಯರಾದ ಜಯಣ್ಣ ಸೇರಿದಂತೆ ಸಾರ್ವಜನಿಕರು ಕೂಡ ಇದ್ದರು.
ಪಿನ್ ಕೋಡ್ ಕೇಳ್ತಾರ. ಆ ಪಿನ್ ಕೋಡ್ ಕೊಟ್ಬಿಟ್ಲೆ ನಿಮ್ಮ ಅಕೌಂಟ್ಲಿಂದ ಅದು ಅಮೌಂಟ್ ಎಲ್ಲ ಎಲ್ಲಿ ಬೇಕಾದ್ರೆ ಟ್ರಾನ್ಸಾಕ್ಷನ್ ಆಗಿ ಹೋಗ್ಬಿಡ್ತದೆ. ವಿತಿನ್ ಒನ್ ಅವರ್ನಲ್ಲಿ ಸಾಕಷ್ಟು ಅವರು ಫಸ್ಟ್ ಲೇಯರ್, ಸೆಕೆಂಡ್ ಲೇಯರ್ಗೆಲ್ಲ ಕಳಿಸ್ಬಿಟ್ಟು ದುಡ್ಡನ್ನ ನಿಮ್ಮ ಅಕೌಂಟಿನ ದುಡ್ಡನ್ನೆಲ್ಲ ಇರ್ದಂಗೆ ಮಾಡಿಬಿಡ್ತಾರೆ. ಅದಕ್ಕೆ ಸೈಬರ್ ಕ್ರೈಮ್ ಅನ್ನೋದು ಈಗ ಎಲ್ಲ ಕಡೆನೂ ವ್ಯಾಪಕವಾಗಿ ತನ್ನ ಜಾಲವನ್ನು ಬಿಟ್ಟಿಟ್ಟು, ಹಿಂಗಾಗಿ ಯಾವುದೇ ಲಿಂಕ್ ಇರ್ಬೋದು ಅಥವಾ ಯಾವುದೇ ಒಂದು ಪಿನ್ ಕೋಡ್ ಕೇಳೋದಿರ್ಬೋದು ಅಥವಾ ನಾವು ಏರ್ಟೆಲ್ ಕಂಪ್ನಿಯವರು ನಿಮ್ಮದು ಎಲ್ಲ ಇದು ಇನ್ಕಮಿಂಗ್, ಔಟ್ ಗೋಯಿಂಗ್ ಎಲ್ಲ ಕಾಲ್ಸ್ನೆಲ್ಲ ನಾವು ಬ್ಲಾಕ್ ಮಾಡ್ತೀವಿ, ಅದಕ್ಕೆ ನಿಮ್ಮ ಸೀಕ್ರೆಟ್ ನಂಬರ್ ಕೊಡ್ರಿ, ಆಧಾರ್ ಕಾರ್ಡ್ ನಂಬರ್ ಕೊಡ್ರಿ, ನಿಮ್ಮ ಹೆಸರು ಕೊಡ್ರಿ.